ಎಲ್ಲ ಇದು ಅಪೋಸಿಟ್ ಆಗ್ತಾ ಇದೆ.
ಉಲ್ಟಾ ಕೊಡ್ಲಾ?
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಭಾರತಿ ಸರ್.
ಭಾರತಿ.
ಹೌದು.
ನೀನು ತೆಗಿಯಪ್ಪ ಅದನ್ನ. ಏನಾಗಿದೆ ಹುಡುಗಗೆ?
ಪಿಡ್ಸ್ ಬರುತ್ತೆ ಸರ್, ಅದು ಶೋಕ್ ಆಗಿತ್ತು, ಕುಡಿದ್ಬಿಟ್ಟು ಇವನಾಗಿ ಇವನೇ ಮಾಡ್ಕೊಂಡಿದ್ದು.
ಈ ವಯಸ್ಸಿಗೆ ಕುಡಿತಿದ್ರಮ್ಮ ಅವರು?
ಹಾಂ,
ಎಷ್ಟು ವಯಸ್ಸು?
25.
ಈಗ 25?
26 ವರ್ಷ ಸರ್.
26 ವರ್ಷಕ್ಕೆ ಕುಡಿಯೋದು ಕಲ್ತಿದ್ದಪ್ಪ ನೀನು? ಏ
ನಮಗೆ ಫೋನ್ ಮಾಡಿದ್ರ ನೀವು?
ಹಾಂ ಹ್ಞೂ ಹಾಂ, ಒಂದ್ಸತ ಮಾಡಿದ್ದೆ ನಾನು ನಿಮಗೆ.
ಫೋನ್ ಮಾಡಿದ್ರಲ್ವಾ? ಹ್ಞೂ, ಕರೆಕ್ಟ್. ನೀವು ಮಂಡ್ಯದಲ್ಲಿರೋದು, ಬಿಡದೆ.
ಬಿಡದಿ ಹತ್ರ ಇರೋದು. ಹ್ಞೂ ಹಾಂ ಹೌದು.
ಅವನು JP BTM ಲೇಔಟಲ್ಲಿರೋದು. ಪೊಲೀಸ್ ಲೆಟರ್ ಥರ ಕೇಳಿದ್ನಲ್ವಾ?
ಹಾಂ
ಪೊಲೀಸ್ ಲೆಟರ್ ಥರ ಕೇಳಿದ್ದೆ.
ಹಾಂ ಹೌದು.
ಮತ್ತೆ ಇವತ್ತು ಯಾಕೆ ಬಂದ್ರಿ?
ಹಾಂ ಹಾಂ, ಹೇಳಿರಲಿಲ್ಲ ನಾನು, ಕೇಳೋದಕ್ಕೆ ಕೇಳಿದ್ದೆ ನಾನು ನಿಮಗೆ.
ಹ್ಞೂ,
ಕರ್ಕೊತೀರಾ ಸರ್ ಅಂತ ಕೇಳಿದೆ ನಿಮಗೆ.
ಮತ್ತೆ ಈಗ ಯಾಕೆ ಕರ್ಕೊಂಬಂದ್ರಿ?
ಅದಕ್ಕೆ ಈಗ ಇಲ್ಲ ಸರ್, ಇಷ್ಟು ಒಂದು ವರ್ಷದಿಂದ ನೋಡ್ಕೊಂಡಿದ್ದೀನಿ, ಈಗ ನೋಡ್ಕೊಳಕ್ಕಾಗ್ತಾಯಿಲ್ಲ.
ಸೇರ್ಸ. ಹ್ಞೂ,
ಇವಾಗ ನಿಮ್ಮ ತಮ್ಮನ್ನ ಬಾರೋ ನೋಡ್ಕೊ ಬಾರೋ ಅಂದರೆ ಅವ್ನು ಬರೋದಿಲ್ಲ ಅಂತ.
ಸ್ವಂತ ತಮ್ಮ ಇದ್ದಾನೆ.
ಹೌದು ಇದ್ದಾನೆ.
ಅಲ್ಲಮ್ಮ, ಈಗ 25 ವರ್ಷ, ಒಂದ್ ವರ್ಷದಿಂದ ನೀವು ನೋಡ್ಕೊಂತ ಇದ್ರ, ಅಲ್ಲಿಗೆ 24 ವರ್ಷಕ್ಕೆ ಇವನಿಗೆ ಕುಡಿತದ ಅಭ್ಯಾಸ ಬಂದಿತ್ತು ಅಂತ ಹೇಳ್ತಿದ್ರ ನೀವು.
ಹೌದು. ಹ್ಞೂ, 7 ವರ್ಷಕ್ಕೆ ಕುಡಿಯೋದು ಸ್ಟಾರ್ಟ್ ಮಾಡಿದೆ ಮೇಡಮ್ರೇ. ನಾವಪ್ಪ.
ಎಷ್ಟು ಓದಿದ್ದಾನೆ ಹುಡುಗ?
7 ವರ್ಷಕ್ಕೆ?
ಹ್ಞೂ
ಬರೀ 7 ವರ್ಷ ಇದ್ದಾಗ?
ಹೌದು, ನಾವಪ್ಪ
7 ವರ್ಷದಿಂದನಾ ಅಥವಾ 7 ವರ್ಷಕ್ಕೆನಾ?
ಇಲ್ಲ, ನಾವಮ್ಮ ಇದ್ರು, ನಾವಮ್ಮ ನೋಡ್ಕೊತಿದ್ರು.
ಅದೇ ಅಮ್ಮ, 7 ವರ್ಷದ ಮಗುನ ಈಗ ಎಲ್ಲ 7 ವರ್ಷದಿಂದ ಕುಡಿತಾ ಇದಾನ?
ಒಂದು 15 ವರ್ಷ ಇರ್ಬೋದು ಮೇಡಮ್.
15 ವರ್ಷದಿಂದ ಕುಡಿತಾ ಇರೋದು.
ಹ್ಞೂ ಹ್ಞೂ
ಅಲ್ಲಿಗೆ 7 ವರ್ಷ.
ಹ್ಮ್.
ಹಾಗೆ.
ಆ ಸಣ್ಣ ಮಗುವಿಂದನೇ ಕುಡಿತಾ ಇದ್ನ?
ಹ್ಞೂ, ಅವ್ನು ಕುಡಿದು ಅವನೇ ಮಾಡ್ತಾನೆ.
ಹೆಂಗೆ ಅಷ್ಟ್ ಬೇಗ ಕುಡಿಯೋದ್ ಕಲ್ತಿದ್ದು 7 ವರ್ಷದ ಮಗು?
ಈಗ
ಮೋಸ್ಟ್ಲಿ ಅವ್ರ ಅಮ್ಮ ಕೆಂಪು ಬಂದಾಗ ಡ್ರಾಪ್ ಕೊಡ್ತಾರೆ, ಅದನ್ನ ಕಂಟಿನ್ಯೂ ಮಾಡ್ಬಿಟ್ನ ಮೋಸ್ಟ್ಲಿ.
ಓದ್ಲೇ ಇಲ್ವಪ್ಪ ನೀನು?
ಇಲ್ಲ, ಮೂರನೇ ಕ್ಲಾಸು.
ಅಷ್ಟಿಗೆ ಸುಸ್ತಾದೆ. ಕುಡಿಯಕ್ ದುಡ್ಡೆಲ್ಲಿ ಬರ್ತಾ ಇತ್ತು ಎಷ್ಟು ಚಿಕ್ಕ ಹುಡುಗಂಗೆ?
ಮುಂಚೆ ಎಲ್ಲ ಚೆನ್ನಾಗಿದ್ದ ಮೇಡಮ್ರೆ, ಕೆಲಸ ಎಲ್ಲ ಮಾಡ್ಕೊಳ್ಳುವ, ಪೇಂಟ್ ಕೆಲಸ ಮಾಡುವ, ಮತ್ತು ಟೈರೆಲ್ಲ ರೆಡಿ ಮಾಡ್ತಾರಲ್ಲ ಆ ಕೆಲಸ ಮಾಡುವ, ಗಾರೆ ಕೆಲಸ ಮಾಡ್ತಾನೆ, ಎಲ್ಲ ಮಾಡ್ತಿದ್ದ.
ಏನ್ ಕೆಲ್ಸ? ಏನ್ ಕೆಲ್ಸ?
ಇವನ ತಲೆಗೆ ಯುಗಾದಿ, ಈ ಯುಗಾದಿಗೆ ಬಂದರೆ ಒಂದು ವರ್ಷ ಆಗುತ್ತೆ, ತಲೆ ಇದು ನರ ಕಟ್ಟಾಗ್ಬಿಟ್ಟಿತ್ತು. ಅವಾಗ ಫೋನ್ ಮಾಡ್ದ, ಇವನ ತಮ್ಮನೇ ಫೋನ್ ಮಾಡ್ದ, ಅಕ್ಕ ಹಿಂಗೆ ಬಿದ್ದೋಗ್ಬಿಟ್ಟವನ್ನೇ ಬಾ ಬಂದು ನೋಡ್ಬಾ ಅಂತ ಹೇಳ್ದ.
ನೀವೇನಾಗ್ಬೇಕು?
ಅಕ್ಕನ ಮಗ.
ನಿಮಗೆ ಸ್ವಂತ ಚಿಕ್ಕಮ್ಮ?
ಹೌದು, ನಾನು ಮನೆ ಕೆಲಸ ಮಾಡ್ತೀನಿ.
ಅವ್ರ ಅಪ್ಪ ಅಮ್ಮ ಏನಾದ್ರು
ಇರ್ಲಿ ಇರ್ಲಿ.
ಅವ್ರ ಅಪ್ಪ ಅಮ್ಮ ತೀರ್ಕೊಂಡ್ರು. ಅಪ್ಪ ಮುಂಚೆ ಚಿಕ್ಕನ್ನಲ್ಲೇ ತೀರ್ಕೊಂಡ್ರು, ಇವರಮ್ಮ ತೀರಿ ಒಂದು ವರ್ಷ ಆಯಿತು.
ಇಲ್ಲಿಗೆ?
ಹೌದು,
ಮತ್ತೆ ಈಗ ಇಷ್ಟು ದಿನ ಯಾರ ಮನೇಲಿದ್ರು ಅವರು?
ನಾವು ಅಪ್ಪನ ಮನೇಲಿದ್ದು, ನಾವು ಅಪ್ಪ ನೋಡ್ಕೋತಾ ಇದ್ದಿದ್ದು ಇವ್ರನ್ನ.
ನಿಮ್ಮ ಅಪ್ಪ ಇದ್ದಾರಾ?
ನಾವು ಅಪ್ಪನೂ ತೀರ್ಕೊಂಡ್ರು, ನಾವು ಅಪ್ಪನೂ ಇಲ್ಲ. ಅವ್ರಿಗೆ ಕುಡ್ದು ಕುಡ್ದು ಎರಡು ಕಿಡ್ನಿ ಹೊಂಟೋಗಿದ್ದೆ ಮೇಡಮ್.
ಅಲ್ಲಮ್ಮ, ನಿಮ್ಮ ಅಪ್ಪನ ಮನೇಲಿದ್ರು.
ಹಾಂ ಹೌದು, ಮನೇನೇ ಇಲ್ಲ ಇವ್ರಿಗೆ.
ಇವ್ರ ಅಪ್ಪ ಅಮ್ಮ ಮನೆ ಅಂತ ಏನು ಮಾಡ್ಕೊಂಡೇ ಇಲ್ಲ.
ಅಪ್ಪ
ಮದುವೆ ಆದಾಗಿಂದ ನಿಮ್ಮ ಅಪ್ಪನ ಮನೇಲಿದ್ದಾರಾ?
ಹೌದು, ಹಂಗೆ ಇದ್ರು.
ನಮ್ಮ ಅಪ್ಪನೂ ಅವಳು ಮನೆ ಕೆಲ್ಸಕ್ಕೆಲ್ಲ ಹೋಗಿ ಬರೋಳು, ಅವಳು ಹಾರ್ಟ್ ಅಟ್ಯಾಕ್ ಆಗಿ ಅವಳು ತೀರ್ಕೊಂಡ್ಬಿಟ್ಲು.
ನಿಮ್ಮ ಅಪ್ಪನ ಸ್ವಂತ ಮನೆನಾ?
ಹಾಂ ಹೌದು ಮೇಡಮ್, ಹೌದು ಸರ್.
ಮತ್ತೆ ಅದನ್ನೇ ಯಾರು ಒಂದು ದಾರಿ ಮಾಡ್ಕೊಡ್ಬೋದಾಗಿತ್ತಲ್ಲಮ್ಮ.
ನೋಡ್ಕೊಳ್ಳೋದಿಲ್ವಲ್ಲ ಸರ್. ತಮ್ಮ ಅವನೇ, ತಮ್ಮ ನೋಡ್ಕೊಬಾರೋ, ನಾನು ಬಟ್ಟೆ ಗಿಟ್ಟೆ ಎಲ್ಲ ಒಗ್ಕೊಡ್ತೀನಿ ಬಾರೋ ನೋಡ್ಕೊಬಾರೋ ಅಂದ್ರೆ ಅವ್ನು ಬರೋದಿಲ್ಲ ಅಂತಾನಲ್ಲ.
ನೋಡೋಣ ನೋಡೋಣ.
ಅವನು ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಯಾವ ಊರಲ್ಲಿರೋ ತಮ್ಮ?
ತಮ್ಮ ನಮ್ಮ ಯಜಮಾನ್ರ ಅಕ್ಕನ ಮನೇಲೇ ಇದ್ದಾನೆ, ಇಲ್ಲ ಯಡಿಯೂರಲ್ಲೇ ಇದ್ದಾನೆ.
ಎಲ್ಲಿರೋದು? ಯಡಿಯೂರು.
ಹಾಂ,
ಯಡಿಯೂರು ಬಿಡ್ದಿ,
ನಾನು ನನ್ನ ಗಂಡನ ಮನೆ ಬಿಡ್ದಿ.
ನೀವು ಬಿಡ್ದಿ, ನೀವು ಬಿಡ್ದಿಲಿದ್ದೀರಾ.
ಹಾಂ, ಬಿಡ್ದಿ ಅಂಗಡಿ.
ಯಡಿಯೂರಲ್ಲಿ ಇವ್ರ ತಮ್ಮ. ಈ ಹುಡ್ಗ ಇದ್ದಿದ್ದೆಲ್ಲಿ?
ತಮ್ಮ ಅಪ್ಪನ ಮನೇಲಿ, ನಮ್ಮ ಜಂಬೂ ಸವಾರಿದಿನ ಆಶ್ರಯ ಕಾಲೋನಿ, ಜಂಬೂ ಸವಾರಿದಿನ ಆಶ್ರಯ ಕಾಲೋನಿ.
ಅದೇ ಯಾವ ಏರಿಯಾ? ಎಲ್ಲಿ? ಬೆಂಗಳೂರಾ?
ಹೌದು.
ಮೂರ್ ಜನ ಮೂರ್ ದಿಕ್ಕಲ್ಲಿದ್ದಾರೆ ಇವರು.
ಹ್ಞೂ
ಯಾಕೆಂದ್ರಮ್ಮ ನಮ್ಮಲ್ಲಿ ಬಂದು ಸೇರ್ಬೇಕು ಅಂದ್ರೆ ಇವ್ರಿಗೆ ಯಾವುದೇ ತರದ ಪ್ರಾಪರ್ಟಿ ಇವನಿಗೆ ಬರಂಗಿದ್ರೆ ಮಾತ್ರ ನಾವು ಸೇರ್ಸ್ಕೊಳಲ್ಲ.
ಹೌದು ಸರ್. ಹ್ಞೂ
ಯಾಕೆಂದ್ರೆ ನಿಮ್ಮ ಅಪ್ಪ ತಾತಂದು ಇವನಿಗೆ ಬರುತ್ತೆ.
ಹ್ಞೂ
ಹಾಗಾಗಿ ಅವನ ಆಸ್ತಿ ಒಡೆಯಕ್ಕೋಸ್ಕರ ತಂದು ಸೇರ್ಸಿಲ್ಲ ನೀನು ಅಂದ್ರೆ ಗ್ಯಾರಂಟಿ ಏನು? ಜನರಲ್ ಮಾತು ಬರದಮ್ಮ.
ಅದಕ್ಕೆ ಸರ್ ಡೈರೆಕ್ಟಾಗಿ ಹೇಳ್ತಾ ಇರೋದು.
ಹಾ
ಈಗ ಅರ್ಧ ಭಾಗ ಇದೆ, ನಮ್ಮ ಅಕ್ಕನ್ಗೆ ಅರ್ಧ ಭಾಗ ಹೋಗ್ಬೇಕು ಮೇಡಮ್ ಅವರೇ, ನನ್ಗೆ ಅರ್ಧ ಭಾಗ ಹೋಗ್ಬೇಕು.
ಹಾ
ಅದೇ ಅರ್ಧ ಭಾಗ ನಾನು ಕೊಡ್ತೀನಿ, ಇಲ್ಲ ತಮ್ಮನ್ಗೆ ಹೇಳ್ತೀನಿ ಬಂದು ಸಾಕೋ ನೋಡ್ಕೊ. ನಾನು 15 ದಿವ್ಸಕ್ಕೆ ಒಂದ್ಸತ ವಾರಕ್ಕೆ ಒಂದ್ಸತ ಹೋಗ್ತೀನಿ, ಬಟ್ಟೆ ಗಿಟ್ಟೆ ಒಗ್ಕೊಡ್ತೀನಿ ಮಾಡ್ಕೊತೀನಿ ಅಂದ್ರೆ ಅವ್ನು ಬರೋದಿಲ್ಲ ಅಂತಾನೆ. ನಾನು ವಯಸ್ಸು ಹೆಣ್ಮಗಳನ್ನ ಬಿಟ್ಟರೆ ನಾನು ಹೆಂಗೆ ಮೇಡಮ್ ಅವರೇ
ನಾಳೆ ಬೆಳಗ್ಗೆ ನಿಮಗೆ ಒಂದು ಕೆಟ್ಟ ಹೆಸರು ಬರುತ್ತೆ.
ಅದಕ್ಕೆ
ಅವನ ನಿಮ್ಮ ಅಕ್ಕನ ಆಸ್ತಿ ಒಡೆಯಕ್ಕೋಸ್ಕರ ತಗೋಗಿ ಇವಳು ಆಶ್ರಮಕ್ಕೆ ಬಿಟ್ಟು ಅಂದ್ರೆ ಏನ್ ಮಾಡ್ತೀರಿ ನೀವು?
ಹ್ಞೂ ಅದೇ ಕಾರಣಕ್ಕೆ ಸರ್.
ನಾನು ಹೇಳ್ತೀನಿ ಕೇಳ, ನಾನು ಹೇಳ್ತಾ ಇರೋದು ಏನ್ ಮಾಡ್ತೀರಾ?
ಹೌದು ಸರ್. ಹ್ಞೂ
ನಿಮ್ಮ ಮೇಲೆ ಹೇಳ್ತಾರೆ ನಾಳೆ ಬೆಳಗ್ಗೆ ಅವಳ ಆಸ್ತಿ ಒಡೆಯಕ್ಕೋಸ್ಕರ ಇವನ್ ತಗೋಗಿ ಆಶ್ರಮಕ್ಕೆ ಬಿಟ್ಟು ಅಂದ್ರೆ ಏನ್ ಮಾಡ್ತೀರಿ ನೀವು?
ಹೇಳ್ತಾರೆ ಸರ್.
ಹೆಂಗ್ ಫೇಸ್ ಮಾಡ್ತೀರ ಅದನ್ನ?
ಅದಕ್ಕೆ ಇವನ್ ತಮ್ಮನ್ ಕರೆದೆ, ಬಾರೋ ಸೈನ್ ಹಾಕಿ ಹಿಂಗೆ ಸೇರ್ಸೋಣ ಬಾರೋ ಅನ್ನಕ್ಕೆ ಬರೋದಿಲ್ಲ ಅಂದ.
ಈಗ ಅವನೇ ನಾಳೆ ನಾಳೆ ಬೆಳಿಗ್ಗೆ ಎಲ್ಲರ ಹತ್ರ ಹಂಗೆ ಅಂತ ಹೇಳ್ಕೊಂಬಂದಿಲ್ಲ ಅಂದ್ರೆ ಬಂದ್ರೆ ಏನ್ ಮಾಡ್ತೀರಾ?
ಅದಕ್ಕೆ ಮೇಡಮ್ ಅವರೇ ಈಗ ಹೋಗಿ ಬೆಳಗ್ಗೆ ಹೋಗಿ ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಿ.
ಅವ್ರನ್ನ ಕರ್ಕೊಂಡ್ ಬರ್ತೀರಾ?
ಯಡೂರಲ್ಲೇ ಇರೋದು, ನಮ್ಮ ಯಜಮಾನ್ರ ಅಕ್ಕನ ಮನೇಲೇ ಇರೋದು, ದೂರ ಎಲ್ಲೂ ಇಲ್ಲ, ಎಲ್ಲೂ ಹೋಗೋಕ್ಕೂ ಸಾಧ್ಯ ಇಲ್ಲ.
ಹೆಸ್ರೇನ ಪುಟ್ಟ?
ಗಿರೀಶ್ ಅಂತ.
ಬರ್ತಾನೆ,
ಗಿರೀಶ್. ನಿಮ್ ಯಜಮಾನ್ ಅಕ್ಕಂಗೂ ಇವ್ರಿಗೆ ಏನ್ ಸಂಬಂಧ?
ಸಂಬಂಧ ಇಲ್ಲ.
ಸುಮ್ನೆ ಹೋಗಿರೋದು.
ಸೊ ಅವನು ಅನಾಥನೇ, ಅವನು ನೋಡ್ಕೊಳ್ಳೋರು ಯಾರೂ ಇಲ್ಲ ಪಾಪ.
ಏನ್ ಕೆಲ್ಸ ಮಾಡ್ತಾನ ಅವನು?
ಅವನು ಪೇಂಟ್ ಕೆಲಸ ಮಾಡ್ತಾನೆ.
ಅಲ್ಲಮ್ಮ, ಈಗ ಅನಾಥನೇ ಆಗಲ್ಲ, ಯಾಕಂದ್ರೆ ಮನೆ ಇದೆ, ಅಣ್ಣ ತಮ್ಮ ಮನೇಲಿ ಇರ್ಬೋದು, ಹೌದಲ್ವಾ?
ಹೌದು. ಹ್ಞೂ
ಈಗ ನೀವು ವಾರಕ್ಕೊಂದ್ಸತ ಬಟ್ಟೆ ಕೊಡ್ತೀನಿ ಅಂತ ಹೇಳ್ತಿದ್ರ, ಹಾ, ಆರಾಮಾಗಿರ್ಬೋದಿತ್ತಲ್ಲ.
ನಾನು ಅದನ್ನೇ ಮೇಡಮ್ ಅವ್ರೆ ಹೇಳಿದೆ. ಹ್ಞೂ ಇವನ್ಗೇನೋ ತಂದಾಕೊಂಡು ಮಾಡಿಕೊಂಡು ಇರ್ಬೋದು.
ನೋಡಪ್ಪ, ನಿನ್ ಕುಡ್ತ ಎಲ್ಲಿಗ್ ತಂದು ನಿಲ್ಲಿಸ್ತು? 25 ವರ್ಷ ಈಗ, ಇನ್ನು ಆಟ ಆಡೋ ಹುಡುಗ ನೀನು. ಈ ವಯಸ್ಸಿಗೆನೆ ಕುಡ್ದು ಶೋ ಕೊಡ್ದು ರಂಪರ ಅದ್ದ ಅಂತ.
ನನಗೆ ನಂಬಿಕೆ ಆಗ್ತಲ್ಲ. 7 ವರ್ಷದಿಂದನೂ, 7 ವರ್ಷ ಹುಡುಗಿದ್ದಾಗಿಂದನೂ ಕುಡಿತೀಯ ಅಂದ್ರೆ ಏನೋ ನಿಂಗೆ ಹಣ ದೇವರು.
ಎಲ್ರು ಕುಡುಕ್ರೆ ಮೇಡಮ್ ಅವರೇ.
ಅಲ್ಲ ಅಲ್ಲಮ್ಮ, ಅವಾಗ ನೀವೇನೋ ಅವ್ನಿಗೆ ಹೊಡೆದು ಬಡ್ದು ಬುದ್ಧಿ ಹೇಳ್ಬೇಕು ತಾನೆ ನೀವು ಚಿಕ್ಕ ವಯಸ್ಸಲ್ಲಿ.
ಯಾರು ಹೊಡಿಯೋಕೋದ್ರೆ ನಮಗೆ ಬೈವ.
ಅಲ್ಲಪ್ಪ, ಅವಾಗ್ಲೇ ಅಪ್ಪ, ಈಗಲ್ಲಪ್ಪ, ಆಗ ಚಿಕ್ಕದು.
ಆಗ್ಲೇ ಮೇಡಮ್ ಅವರೇ, ನನ್ನೇ ಮನೆ ಬಾಗ್ಲಿಗೆ ಬರ್ಬೇಡ ಅಂತ ಇವನು. ನಾವ್ ಅಪ್ಪನ ಮನೆಗೆ ಹೋಗಿದ್ದಕ್ಕೆ ಇವನೇ ಬರ್ಬೇಡ ಅಂದ ನನ್ನ.
ಹೌದೇನಪ್ಪ? ನೋಡಪ್ಪ ಎಲ್ಲಿಗೆ ಬಂದಿದೆ ನಿನ್ ಕತೆ.
ಈಗ ಅವರೇ ಬೇಕಾಯ್ತಲ್ಲ ನಿಂಗೆ.
ಇವಾಗ ನಾನೇ ಬೇಕಾಯ್ತು. ಈಗ ಸತ್ತೋಯ್ತಾನೆ ಅಂತ ಹೇಳ್ತಾ ಇದ್ರು ಸರ್. ವಿಮನ್ಸ್ ಆಸ್ಪತ್ರೆಯಲ್ಲಿ ಉಳಿಯೋದೇ ಇಲ್ಲ ಅಂತ ಹೇಳಿದ್ರು. ಸಾಯೋನ್ನ ಎತ್ತು ನಡೆಯಂಗಾಗೈತೆ.
ಈಗ ನೀವು ಪಿಡ್ಸ್ಬಿಟ್ರೆ ಬೇರೆ ಇನ್ನೇನು ಕಾಯಿಲೆ ಇಲ್ಲ?
ಇನ್ನೇನಿಲ್ಲ ಮೇಡಮ್.
ಮಾತ್ರೆ ಏನಾದ್ರು ಬಳಸ್ತಾ ಇದ್ದೀರಾ?
ಬಳಸ್ ಇದೆ.
ಬಿಡು, ಬಾಟ್ಲಿ ಈಗಲ್ಲ.
ಹಾ,
ಇಲ್ಲ.
ಹಾ,
ಪಾಕೆಟೇ ಕೊಟ್ಟಿದ್ದಾರೆ ಸರ್.
ಎಲ್ಲಿ ಅಲ್ಲಿಗೆ ಹೋಗಿ ತಂದ್ಕೋಬೇಕಲ್ಲ?
ಹಾಂ, ವಿಮಾನ್ಸ್ಗೆ ಹೋಗಿ ತರಬೇಕು, ಇಲ್ಲ ಮೆಡಿಸಿನ್.
ನಾವು ಊಟ ಜಾಗ ಕೊಡ್ತೀವಿ, ನೀವು ಮಾತ್ರೆ ಮಾತ್ರ ನೀವೇ ತಂದು ಕೊಡ್ಬೇಕು.
ಹಾಂ, ಓಕೆ ಮೇಡಮ್, ಆಯ್ತು.
ಅಟ್ಲಿಗೆ ಹೋಗಿ ನಿಮ್ಮಾನ್ಸ ಕೊಡ್ತೀರಪ್ಪ?
ನಾನೇ ಕೊಡ್ತೀನಿ ಕೊಡ್ತೀನಿ ಬಿಡ, ಬಿಡು ಬಿಡು.
ನಿಮ್ಮಾನ್ಸ್ಗೆ ಹೋಗ್ಬೇಕಲ್ಲ ಇವನು ಕರ್ಕೊಂಡು ಪಾಪ.
ಆ ಮಾತ್ರೆ ಒಂದ್ ತಂದು ಕೊಟ್ರೆ
ಮೆಡಿಕಲಲ್ಲೂ ಸಿಗುತ್ತೆ ಮೇಡಮ್,
ಹೌದಾ?
ಸಾಕಾ?
ಮೆಡಿಕಲಲ್ಲಿ ಸಿಗುತ್ತೆ.
ಆ ಮಾತ್ರೆ ಒಂದ್ ತಂದು ಕೊಟ್ರೆ ಸಾಕಾ? ನೋಡಲಿ, ನಿನ್ನ ಆಸ್ತಿ ಉಂಡೋಗ್ಲಿ
ಇವೆರಡು ಥರ ಮಾತ್ರನಾ?
ಇದೊಂದು ಅದೊಂದು.
ಗೊತ್ತಾ ನಿಂಗೆ ನುಂಗೋದು?
ಗಿರೀಶ.
ಹಾಂ.
ಆಸ್ತಿ ಅವ್ರು ಏನಾರ ಮಾಡ್ಕೊಳ್ಳಿ. ಇಲ್ಲಿ ಇರ್ತೀಯ? ಊಟ ತಿಂಡಿ ಕೊಟ್ರೆ
ಹಾಂ ಸರ್, ಆಯ್ತು, ಇರ್ತೀನಿ.
ನಿನ್ ಪಿಡ್ಸ್ ಮಾತ್ರೆ ಬೇಕು ತಾನೆ?
ಹಾಂ.
ಮಾತ್ರೆ ನಾನು ತಂದು ಕೊಡ್ತೀನಿ.
ಈಗ ನೀವು ನುಂಗಿದ್ರೆ ಬರಲ್ಲ ತಾನೆ ಆ ಮಗುಗೆ?
ಎಲ್ಲ ಬರುತ್ತೆ ಬರುತ್ತೆ ಬರುತ್ತೆ.
ಇಲ್ಲ ಮೇಡಮ್, ಬರೋದಿಲ್ಲ.
ಅಂದ್ರೆ ಯಾವ ತರ ಬರುತ್ತೆ ಗೊತ್ತಮ್ಮ? ಮಾತ್ರೆ ಬಿಟ್ರೆ ಬರುತ್ತೆ, ಕೋಲ್ಡ್ ಜಾಸ್ತಿ ಆದ್ರೆ ಬರುತ್ತೆ, ಅದು ಬರುತ್ತೆ ಕಾಮನ್ ಆಗೋದು.
ಹಾಂ, ಬರುತ್ತೆ.
ಇರ್ಲಿ, ಅವೆಲ್ಲ ಮಾತ್ರೆ ತಂದು ಕೊಡ್ತೀನಿ. ಇರ್ತೀಯಾ?
ಹಾಂ, ಇರ್ತೀನಿ.
ಇಲ್ಲಿ ಕುಡಿಯಕ್ ಸಿಗಲ್ಲ ಬಾ ಚಿನ್ನ, ಅವ್ರು ತುಂಬಾ ಊಟ ಕೊಡ್ತೀನಿ.
ಹಾಂ ಸರ್, ಆಯ್ತು, ಇರ್ತೀನಿ.
ಇರ್ತೀಯಾ? ಬಲವಂತದಲ್ಲಿ ಏನ್ ಕರ್ಕೊಂಬಂದಿರತಾನೆ ಅವರು
ಅವ್ರೇನಾದ್ರು ಬಲವಂತ ಕರ್ಕೊಂಡ್ ಬಂದಿದಾರಾ?
ಇಲ್ಲ.
ನಿಂದ ಏನಾದ್ರು ನಿನ್ನ ಆಸ್ತಿಗೆ ಏನಾದ್ರು ಸೈನ್, ಖಾಲಿ ಪೇಪರ್ ಸೈನ್ ಗೀನ್ ಹಾಕ್ಸಿದಾರಾ? ಯಾವಾಗ್ಲೂ ಒಂದೇ ಮಾತಿರ್ಬೇಕು.
ಆಯ್ತು.
ಆಮೇಲೆ ನಾಳೆ ಸಹ ಅವ್ರು ಹಂಗೆ ಇವ್ರು ಹಿಂಗೆ ಅಂತ ಹೇಳ್ಬಾರ್ದು. ಯಾಕಂದ್ರೆ ಜಾಗ ತೋರ್ಸಕ್ ಬಂದಿದ್ದಾರೆ ಅವರು.
ಹಾಂ.
ಏನಿದ್ರು ಇವತ್ತೇ ಅದೇನಿದೆ, ಹೌದಾ ಹೌದು, ಇಲ್ಲ ಇಲ್ಲ.
ಸರ್.
ಅವ್ರೇನ್ ಮೋಸ ಮಾಡಿಲ್ಲ ನಿನಗೆ?
ಪಾಪ.
ಮೋಸ ಮಾಡಿ ಕರ್ಕೊಂಡ್ ಬಂದಿದಾರಾ?
ಇಲ್ಲ.
ಬಲವಂತ ಕರ್ಕೊಂಡ್ ಬಂದಿದಾರಾ?
ಇಲ್ಲ.
ನೀನ್ ಯಾವ್ದಕ್ಕಾದ್ರೂ ಪೇಪರ್ ಸೈನ್ ಹಾಕ್ಸ್ಕೊಂಡಿದಾರಾ? ಯಾವ್ದು ಇಲ್ಲ ತಾನೆ? ಆರಾಮಾಗಿರ್ಬೋದು ತಾನೆ?
ಆರಾಮಾಗಿರ್ಬೋದು.
ಅಷ್ಟು.
ನಿನ್ನ ತಮ್ಮನ್ನು ಕರ್ಕೊಬರ್ತೀನಿ ಮೇಡಮ್ ಅವರೇ, ನಾಳೆ ತಮ್ಮನ್ನು ಕರ್ಕೊಂಬರ್ತೀನಿ.
ಅಲ್ಲ, ನಾಳೆ ದಿನ ಏನ್ ಗೊತ್ತಾ, ಇವ್ರು ಹುಷಾರಾದ್ಮೇಲೆ ಕೆಲವರು ಹಂಗ ಹೇಳ್ತಾರೆ, ಯಾಕ್ ಬೇಕು ಅದಕ್ಕೆ
ಈಗ ಏನ್ ಗೊತ್ತಮ್ಮ,
ಹೌದು.
ಹೆದ್ರಿಕೆ ಕೇಳಿದ್ದು.
ನಾಳೆ ನಿಮ್ಮ ಫ್ಯಾಮಿಲಿಯವರೇ ನಾಳೆ ಬೆಳಗ್ಗೆ ಗುಲ್ಲೆ ಬಿಡಿಸ್ತಾರೆ.
ಹೌದು ಸರ್, ಹೌದು.
ಅವರ ಚಿಕ್ಕಮ್ಮ ಆಸ್ತಿ ಹೊಡೆಯಕ್ಕೋಸ್ಕರ ಕರ್ಕೊಂಡ್ಬಂದ್ಬಿಟ್ಲು ಅಂದ್ರೆ ಏನ್ ಮಾಡ್ತೀಯಾ?
ಜೋಬ್ ಗಿಟ್ಕ ಚಿನ್ನ.
ಸರ್.
ಅವಾಗ ನಿಂಗೆ ಕೆಟ್ಟ ಆರೋಪ ಬರುತ್ತೆ. ನಾಳೆ ನಿಮ್ಮ ಮನೆಯವ್ರು ಬೈತಾರೆ, ನಿಂಗೆ ಯಾಕೆ ಬೇಕಾಗಿತ್ತು ಅಂದ್ರೆ ಏನ್ ಮಾಡ್ತೀರಿ ನೀವು?
ಹ್ಞೂ,
ದೇವ್ರೆ,
ನಾಳೆ ಅವನ್ನ ಕರ್ಕೊಂಬಂದು ಸೈನ್ ಹಾಕ್ಸಿ ಬಿಟ್ಟು ಹೋಗ್ತೀನಿ.
ಕುಡಿಯೋ ಚಟ ಮನುಷ್ಯನನ್ನ ಹೆಂಗ್ ಮಾಡತ್ತೆ ಅಂದ್ರೆ
ಓಡಾಡಕ್ಕೆ ಏನ್ ತೊಂದ್ರೆ ಇಲ್ಲ, ಓಡಾಡ್ತೀಯಲ್ಲಪ್ಪ?
ಹಾಂ, ತೂಕ ಭಾರ ಎತ್ತಕ್ಕಾಗಲ್ಲ.
ತೂಕ ಬರ, ನೀನ್ ಬಿಲ್ಡಿಂಗ್ ಬರ್ಬೇಡ, ನೀನ್ ಓಡಾಡ್ಕೊಂಡಿರೋ
ಬೇಡ ಬೇಡ ಅಣ್ಣ ಅಣ್ಣ ಒಂದ್ ನಿಮಿಷ, ನಿನ್ ಬಾತ್ರೂಮ್ ನೀನ್ ಹೋಗ್ ಬರ್ತೀಯಾ?
ಹಾಂ ಸರ್, ಆಯ್ತು.
ಅಷ್ಟೇ.
ಹೋಗ್ತಿತಾನೆ, ಅಷ್ಟ್ ಸಾಕು.
ಹ್ಞೂ
ನಿನ್ಗಿಲ್ಲಿ ಏನು ಕೆಲಸ ಇಲ್ಲ, ಆರಾಮಾಗಿರು.
ಸರ್, ಆಯ್ತು.
ಮೆದ್ಲು ತೆಗ್ದು ಹೊಟ್ಟೆಗೆ ಇಟ್ಟಿದ್ರು ಮೇಡಮ್ರೆ, ಬಿದ್ದು ನರ ಕಟ್ಟಾಗ್ಬಿಟ್ಟಿತ್ತು. ಮೆದ್ಲು ತೆಗ್ದು ಹೊಟ್ಟೆಗೆ ಇಕ್ಕಿದ್ರು. 15,000 ರೂಪಾಯಿ ಅಷ್ಟೇ ಮೇಡಮ್ರೆ ಅವ್ನು ಖರ್ಚು ಮಾಡಿದ್ದು. ಇಷ್ಟಕ್ಕೆ 15,000 ಖರ್ಚಾಗೋಯ್ತು ಅಂದ್ಬಿಟ್ಟು ಬಿಟ್ಟು ಹೊಂಟೋದ 2 ವಾರಕ್ಕೆ ಇವನ್ ತಮ್ಮ. ನಂಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಅಂತ.
ಇಲ್ಲಿ ತೋರ್ಸೇನ್ರಿ ಪಾಪ.
ಮತ್ತೆ ಇದನ್ನ ತೆಗ್ದು ಇಲ್ಲಿ ಹಾಕ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ.
ಅದನ್ನ ತೆಗ್ದಿಲ್ಲಿಗಿಟ್ಟು ಇಲ್ಲ ಮತ್ತೆ ಅಲ್ಲಿಗೆ ಇಟ್ಟ.
ಹಾಂ, ಮತ್ತೆ ಅಲ್ಲಿಟ್ಟಿದ್ದಾರೆ.
ಏನ್ ಬೇಕು?
ಹೆಂಗ್ ಬಿದ್ದ ಹುಡುಗ?
ಆಮೇಲೆ ನಾನು
ಏನ್ ಬೇಕು? ಏನು ಹುಡುಕ್ತಾ ಇದೀಯಾ?
ಕುಡ್ದು ಜ್ಞಾನ ಇರ್ಲಿಲ್ಲ, ಕುಡ್ದೆ ಬಿದ್ದಿರೋದು.
ಕುಡ್ದೇ ಬಿದ್ದಿರೋದು ಅದು ನೋಡು, ಅದು ಕುಡ್ದೇ ಬಿದ್ದಿರೋದು ನೀನು. ಅದು ಚೆನ್ನಾಗಿಲ್ಲ, ಅದು ಕುಡ್ದೆ ನೀನ್ ನೋವು ಮಾಡ್ಕೊಂಡಿರೋದು.
2-3 ಸತ ಬಿದ್ದಿದ್ದಾನೆ. ಅಲ್ಲಿ ಮನೆ ಹತ್ರ ಎಲ್ಲ ಹೇಳಿದಾರೆ 2-3 ಸತ ಬಿದ್ದಿದ್ದಾನೆ ಅಂತ.
ಅಲ್ಲ, ಒಂದ್ಸತಿ ಬಿದ್ಮೇಲೆ ಅದನ್ನ ಬಿಟ್ಟು ಬಿಡ್ಬೇಕಲ್ವಮ್ಮ ಈ ವಯಸ್ಸಿಗೆ? 25 ವರ್ಷ ಅಂದ್ರೆ ಏನ್ ವರ್ಷ
ಬಿದ್ದು ಎದ್ದಾಗ ಮೇಡಮ್ ರೇ ಟೊಮೆಟೊ ಹಣ್ಣು ಆದಂಗೆ ಆಗ್ಬಿಟ್ಟಿತ್ತು ತಲೆ. ಆಮೇಲೆ ವಿಮನ್ಸ್ಗೆ ಎತ್ಕೊಂಡು ಹೋಗಿದ್ದಾಯ್ತು.
ಯಾರ್ಯಾರು ನಿಮ್ಮ ಮನೇಲಿ ಕುಡಿತಾರೆ, ದಯವಿಟ್ಟು ವಿಡಿಯೋ ತೋರಿಸಿ ದಯವಿಟ್ಟು.
ನೋಡಿ. ಇಲ್ಲೂ ಇಲ್ಲೂ ಸ್ಟಿಚ್ಚು, ಇಲ್ಲೂ ಸ್ಟಿಚ್ಚು.
ಇಲ್ಲಿಂದ ಇಲ್ಲಿವರೆಗೂ ಕುಯ್ದಿದ್ದಾರೆ, ಇಲ್ಲಿವರೆಗೂ. ಮೆದ್ಲು ನೋಡ್ರಿ ಹಾಗೆ ಕಾಣು.
ಮೊಬೈಲ್ ತೋರಿಸು.
ಬೇಡಪ್ಪ, ನನಗೆ ಭಯ ಆಗುತ್ತೆ ಸ್ವಾಮಿ.
ಬೇಡಮ್ಮ.
ಈಗ ಹೆಂಗಿದೆ ಹೆಂಗೆ ಇದ್ಬಿಡು.
ಹ್ಞೂ ಸರ್.
ಅವ್ನ ತಮ್ಮನ ನಂಬರ್ ಕೊಡ್ತೀನಿ ಸರ್, ಅವ್ನು ಕರೀರಿ ಸರ್.
ಅಮ್ಮ ಈಗ ಬೇಡ ಅವನಿಗೆ, ಈಗ ಬೇಡ ಅನ್ನಕ್ ಬಿಡಿ.
ಅದ ನಿಮ್ ಇಂಟರ್ನಲ್ ಅವ್ನ್ ಬೇಡ ಅಂತ ಬಿಟ್ಟಿದ್ದಾನಲ್ಲ, ಬಿಟ್ಟು ಬಿಡಿ, ಬಲವಂತ ಬೇಡ.
ಹುಚ್ಚಿಸು ಹುಲ್ ಮೇಯಿಸ್ತಾ ಇರ್ತಾನೆ, ಎಲ್ಲೋ ಒಂದ್ ಕಡೆ ಅನ್ನ ಬಾ ಇಟ್ಟಿರ್ತಾನೆ. ಅವ್ರಿಗೆ ಬೇಡ ಅಂದ್ರೆ ನಾವು ಸಾಕ್ಯಂತೀವಿ. ನಿಮ್ಮ ಇಂಟರ್ನಲ್ ನೀವು ಏನಾರು ಮಾಡ್ಕೊಳ್ಳಿ. ಇರ್ಲಿ, ಎಷ್ಟು ದಿನ ಇರ್ತಾನೆ ಇರ್ಲಿ.
ಅರೆ ಸರ್, ನಾಳೆ ಆಸ್ತಿಗೋಸ್ಕರ ಕರ್ಕೊಂಡೋಗಿ ಬಿಟ್ಟವಳೆ ಅಂತಾರಲ್ಲ, ಅದಕ್ಕೋಸ್ಕರ ಸರ್.
ಹಾ, ಅದನ್ನ ಹೇಳಿದೆ, ಅದನ್ನೇ ನಿಮ್ಗೆ ಕೇಳ್ತಾ ಇರೋದು. ಅಲ್ಲ, ಆಸ್ತಿ ಕೇಳಕ್ ಯಾವ ಅಧಿಕಾರನೂ ಇಲ್ಲ ಬಿಡಿ, ಯಾಕಂದ್ರೆ ಅವನನ್ನ ಉಳ್ಸ್ಕೊಂಡಿರೋದೇ ಕಷ್ಟ. ನೀವು ಆಸ್ತಿ ಕೇಳೋ ಅಧಿಕಾರ ಇವ್ರಿಗೂ ಇಲ್ಲ ಅವ್ರಿಗೂ ಇಲ್ಲ. ಹೆಸರೇನಂದಪ್ಪ?
ಹ್ಞೂ
ಗಿರೀಶ,
ಗಿರೀಶ್.
ಗಿರೀಶ್.
ಈಗ್ಲಾದ್ರೂ ಕುಡಿಯೋದ್ ಬಿಟ್ಟಿದ್ದಿ?
ಹ್ಞೂ, ಬಿಟ್ಟಿದ್ದು.
ಎಷ್ಟು ವರ್ಷದಿಂದ?
ಮಾತ್ರೆ ನುಂಗ ಬೀದಾಗಿಂದ ನುಂಗ್ತಾ ಇದ್ದೀನಿ.
ಮಾತ್ರೆ ನುಂಗಿದ್ರೆ ಕುಡಿಯಂಗಿಲ್ಲ.
ಇಲ್ಲ.
ಇದೇ ಕೆಲಸ ಅವಾಗೇ ಮಾಡಿದಿದ್ದಾರೆ,
ಏಯ್ ಸುಳ್ಳು ಹೇಳ್ಬೇಡ. ಕುಡಿಯೋದ್ ಬಿಟ್ಟು ಎಷ್ಟು ದಿನ ಆಯ್ತು ಹೇಳು, ಕರೆಕ್ಟಾಗಿ ಹೇಳು.
ಅಣ್ಣ, ಬಿದಾಗಿಂದ ಮುಟ್ಟೇ ಇಲ್ಲ ನಾವು.
ಹೌದನಮ್ಮ?
ನಾನು ಇದ್ದೀನಲ್ಲ ಸರ್ ಮಾತ್ರೆ ನುಂಗ್ಸೋಕ್ಕೆ, ಒಂದು ವರ್ಷದಿಂದ ನಾನು ಕುಡಿಲಿಲ್ಲ. ಇನ್ನ ಅಲ್ಲೇ ನಾನು ಬಿಟ್ಟು ಬಂದ್ರೆ ಕುಡ್ಬಿಡ್ತಾನೆ ಅಂದ್ಬಿಟ್ಟು ಇದು.
ಜೊತೆಲ್ಲ ಇಟ್ಕೊಂಡಿದ್ರು. ನಿಮಗೆ ಎಷ್ಟು ಜನ ಮಕ್ಳು?
ನಂಗೆ ಒಬ್ಳೆ ಮಗಳು.
ಮತ್ತೆ ಮನೇಲಿ ಇಟ್ಕೊಂಡು ಸಾಕ್ಬೋದಾಗಿತ್ತಲ್ಲಮ್ಮ ನೀನು.
ನಾನೇ ಇಷ್ಟು ದಿನ ಇಟ್ಕೊಂಡು ನೋಡ್ಕೊಂಡಿದ್ದೆ.
ನಿಮ್ಮನೇಲಿ ಏನ್ ಕೆಲಸ ಮಾಡ್ತಾರಮ್ಮ?
ಅವರು ಪೇಂಟ್ ಕೆಲಸ ಮಾಡ್ತಾರೆ.
ಅವರು ಪೇಂಟ್, ಎಲ್ಲ ಟೋಟಲಿ ಪೇಂಟ್ರೆ.
ಆಯ್ತು,
25 ವರ್ಷಕ್ಕೆ ನಿನ್ನ ಭವಿಷ್ಯನೇ ಝೀರೋ ಮಾಡ್ಕೊಂಡಿದ್ದಿ, ನಿನ್ ಲೈಫೇ ಝೀರೋ.
ಶೋಕ್ ಆಗ್ಬಿಟ್ಟಿತ್ತು ಮೇಡಮ್ ಅವರೇ, ಕೈ ಎತ್ತಕಾಯ್ತಿದ್ಲ, ಇಳಿಸಕ್ಕಾಯ್ತಿರ್ಲಿಲ್ಲ.
ಅದು ಬೇರೆ.
ಶೋಕ್ ಆಗಿದೆ, ಎಲ್ಲ ಮಿಕ್ಸ್ ಆಗಿದೆ.
ಎಲ್ಲಾ ತರದ ಕಾಯಿಲೆ ಇದೆಯಪ್ಪ.
ಒಟ್ನಲ್ಲಿ ಶುಗರ್ ಇಲ್ಲ, BP ಇಲ್ಲ.
ಮೆಂಟಲಿ ಡಿಸಬಲ್ಟ್ ಒಂದ್ ಕಡೆಯಿಂದ, ಒಂದ್ ಕಡೆ ಮೆಂಟಲ್ ಡಿಸಬಲ್ಟ್, ಒಂದ್ ಕಡೆಗೆ ಪಿಡ್ಸು, ಒಂದ್ ಕಡೆಗೆ ಲೆಕ್ಕ ಹೊಡೆದಿದೆ.
ಹೊಟ್ಟೆ ಕುಯ್ದಾರೆ, ತಲೆ ಕುಯ್ದೈತೆ.
ಮೇಡಮ್ ಅವರೇ, ಒಂದು ಮೊನ್ನೆನೆ ಹೇಳ್ದೆ, ಒಂಚೂರು ಡಸ್ಟ್ ತಂದು ಹಾಕೋ ಬಾಗ್ಲಿಗೆ ಅಂದೆ.
ಎಲ್ಲಿ ತೋರ್ಸು ಪುಟ್ಟ ಇನ್ನೊಂದ್ಸತಿ, ಎಷ್ಟು ಕುಯ್ದಿದ್ದೀರ?
ಫುಲ್ಲು ಪಿಡಿಸೆ ಬಂದ್ಬಿಡ್ತಾವ ಅವ್ನಿಗೆ ಇಲ್ಲಿ ಬಂದು ಎದ್ದಿದ ತಕ್ಷಣ.
ಇಲ್ಲಿಂದ ಇಲ್ಲಿ ತನಕ ಇಷ್ಟೇ. ಇದು ಕಿಡ್ನಿ ಇದೇನೋ ಸಮಸ್ಯೆಗೆ ಅಂತ ಕುಯ್ತಾರಲ್ವ, ಅದಕ್ಕೆ ಕೇಳಿದೆ.
ಅಲ್ಲಿವರೆಗೂ ಹೋಗಿದಮ್ಮ. ಕಿಡ್ನಿ ಗಿಡ್ನಿ ತಗೊಂಬಿಟ್ಟಿದಾರ ನಾವು.
ಇಲ್ಲ.
ಇಲ್ಲ.
ಏಯ್ ಸುಳ್ಳು ಬಿಡ ಕಣೋ.
ಯಾಕಂದ್ರೆ ಇವೆಲ್ಲ ಮೆನ್ಷನ್ ಮಾಡಿರ್ತಾರೆ ಅಲ್ಲಿ, ನಮ್ಮ ಹತ್ರ
ಮೆದ್ಲು ಕಿಡ್ನಿ ಇಲ್ಲ ಹಾಕಿರೋದು.
ಅದೇ ಕಣೋ ಅಲ್ಲಿ
ಬಿಡ್ತೀರಲ್ವಾ, ಅದಕ್ಕೋಸ್ಕರ ಅದನ್ನ ಇನ್ನೊಂದ್ಸತಿ ಝೂಮ್ ಮಾಡಿ ಅಂತ ಹೇಳಿದೆ.
ನಾಳೆ ಬೆಳಿಗ್ಗೆ ಸುಮ್ಮನೆ ಆದ್ರೆ.